ಅವ್ರಿಗೆ ಸಿಕ್ಕುತ್ತೆ. ಈ ಮಧ್ಯದಲ್ಲಿ ಸಮಗ್ರ ಕರ್ನಾಟಕ ಅಭಿವೃದ್ಧಿ ಆಗುವುದಿಲ್ಲ. ಈ ಒಳಗಡೆ ಬಾರ್ಡರ್ಗಳಲ್ಲಿ ಮಾತ್ರ ಡೆವಲಪ್ಮೆಂಟ್ ಆಗುತ್ತೆ. ಸಮಗ್ರ ಕರ್ನಾಟಕ ಆಗಬೇಕು ಅಂತಂದ್ರೆ ಮಧ್ಯದಲ್ಲಿ ಒಂದು ಸ್ವಲ್ಪ ಈ ಇಪ್ಪತ್ತು ಹದಿನೆಂಟರಿಂದ ಇಪ್ಪತ್ತು ಜಿಲ್ಲೆಗಳಿಗೆ ಏನು ಅನುಕೂಲ ಆಗುತ್ತೆ, ಅದೆಲ್ಲ ಅಲ್ಲಿ ಬಾರ್ಡ್ರಲ್ಲಿ ಆದರೆ ಆಗಲ್ಲ. ಅದಕ್ಕೆ ನಾವು ತುಮಕೂರು ಶಿರಾ ಮಧ್ಯದಲ್ಲಿ ಆದರೆ ಬಹಳ ಅನುಕೂಲ ಆಗುತ್ತೆ ಅಂತ ನಮ್ದು ನನ್ನ ಅಭಿಪ್ರಾಯ. ಇದ್ರ ಬಗ್ಗೆ ನಾವು ಇನ್ನೂ ನಾವು ಸೆಂಟ್ರಲ್ ಮಿನಿಸ್ಟರ್ಗಳಿಗೇನು ಮನವಿ ಕೊಡ್ತಾ ಇದ್ದೀವಿ. ಅವರಿಂದ ನಾವು ಸಪೋರ್ಟ್ ತಗೊಳಕ್ ನಾವು ಇದು ಮಾಡ್ತಾ ಇದ್ದೀವಿ. ಇದು ಏನೇನಿದೆ ಇದ್ರದ್ದೆಲ್ಲ ನಾವು ಪ್ರ- ನಿಮ್ ನೀವೆಲ್ಲ ನಮ್ಮ ಜೊತೆ ಒಗ್ಗೂಡ್ಬೇಕು, ಧ್ವನಿಗೂಡಿಸ್ಬೇಕು ಅಂತ ನಮ್ಮ ವಿನಂತಿ. ದಯವಿಟ್ಟು ಇದು ಎಲ್ಲರಿಗೆ ಅನುಕೂಲ ಆಗುತ್ತೆ.
ಆ, ಮಾಧ್ಯಮ ಮಿತ್ರರಿಗೆ ವಂದಿಸುತ್ತಾ, ಇದು ನಾವು ಉತ್ತರ ಕರ್ನಾಟಕದವರು ತುಂಬಾ ಹೃದಯವಂತರು. ಯಾಕೆಂದ್ರೆ ನಾವು ನಮಗೋಸ್ಕರ ನಮಗೋಸ್ಕರ ಕೇಳ್ತಾ ಇಲ್ಲ. ತುಮಕೂರು ತುಮಕೂರು ನಾವು ಉತ್ತರ ಕರ್ನಾಟಕ ಅಲ್ಲ, ಅಟ್ಲೀಸ್ಟ್ ತುಮಕೂರಿಗಾದ್ರೆ ಇಲ್ಲಿ ನೋಡಿ, ಈ ಕಡೆ ಹೋದ್ರೆ ಆಂಧ್ರ, ಈ ಕಡೆ ಹೋದ್ರೆ ತಮಿಳ್ನಾಡು. ಅಲ್ಲಿ ನಮ್ದು ಏಳ್ನೂರು ಕಿಲೋಮೀಟರ್, ಗುಲ್ಬರ್ಗ ಟಚ್ ಆವಾಗ ಆರ್ನೂರಿಂದ ಏಳ್ನೂರು ಕಿಲೋಮೀಟರ್. ಏಳ್ನೂರು ಕಿಲೋಮೀಟರ್ ಇದ್ರೆ ನಾವು ಉತ್ತರ ಕರ್ನಾಟಕ ಯಾಕೆ ಕೇಳ್ತೇವೆ ಅಂದ್ರೆ, ಇಲ್ಲಿ ಸಿರಾ ಆಗಿರ್ಬೋದು, ತಿಪಟೂರು ಆಗ್ಬೋದು, ಇಲ್ಲ ಆ, ಹೂ ಬೆಳೆಗಾರರು, ಆ, ಕೊಬ್ಬರಿ ಬೆಳೆಗಾರರು, ಅವರೆಲ್ಲದಕ್ಕೂ ಒಂದು ಎಕ್ಸ್ಪೋರ್ಟ್ಗೆ ಅನುಕೂಲ ಆಗುತ್ತೆ. ಅದೇ ರೀತಿ ನಮಗೆ ಬರೋದ್ರಲ್ಲಿ ಒಂದು ನೂರು ಕಿಲೋಮೀಟರ್ ಕಮ್ಮಿ ಆಗಿದೆ ನಮ್ದು, ಅದೇ ಒಂದು ಲಾಭ ನಮ್ಗೊಂದು. ತುಮಕೂರು ಸಿರಾ ಅಂದ್ರೆ ಗೇಟ್ ಇದ್ದಂಗೆ ನಮ್ಗೆ, ಉತ್ತರ ಕರ್ನಾಟಕ ಗೇಟ್ ಇದ್ದಂಗೆ. ಅದಕ್ಕೋಸ್ಕರ ಅವ್ರಿಗೋಸ್ಕರ ಕೇಳ್ತಾ ಹೊರತು ನಾವು ಉತ್ತರ ಕರ್ನಾಟಕ ನಮ್ಮ ಉತ್ತರ ಕರ್ನಾಟಕ ಕೊಡ್ರಿ ಅಂತ ಕೇಳಿಲ್ಲ. ಇಷ್ಟು ದಿವಸ ನಾವು ಇದನ್ನು ಬೇರೆ ಕೊಟ್ಟು ಕೊಟ್ಟು ನಾವು ಇಲ್ಲಿ ಹಿಂದುಳಿದಿದ್ದೇವೆ. ಇನ್ ಮುಂದೆ ಅದಕ್ಕೆ ಸ್ವಲ್ಪ ಚೇಂಜ್ ತರೋಣ ಅಂತ ಈಗ ಹೋರಾಟ ಸಮಿತಿ ಅಂತ ಮಾಡ್ಕೊಂತ ಇದ್ದಾರೆ ನಮ್ಮ ಡಾಕ್ಟರ್ ಅಧ್ಯಕ್ಷತೆಯಲ್ಲಿ. ಇನ್ ಮುಂದೆ ಉತ್ತರ ಕರ್ನಾಟಕದ ಏನೇ ಪ್ರಾಬ್ಲಮ್ ಬಂದ್ರು ನಮ್ಮ ಹೋರಾಟ ಸಮಿತಿ ಅಲ್ಲಿರುತ್ತೆ. ಇನ್ನು ನಮ್ಮ ಮಿತ್ರರಿಗೆ ಬಂದು ವಿಡಿಯೋ ವಿಡಿಯೋ ಮಿತ್ರರಿಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ನಾವು ಎಲ್ಲ ಇದರಲ್ಲೂ ಪಾರ್ಟಿಸಿಪೇಟ್ ಮಾಡೋದು ಅದೇ ಒಂದು ಧ್ಯೇಯದಿಂದ ನಮ್ಮ ಅವರ ಡಾಕ್ಟರ್ ಅಧ್ಯಕ್ಷತೆಯಲ್ಲಿ ಮುಂದುವರಿತಾ ಇದ್ದೀವಿ. ದಯವಿಟ್ಟು ತಾವೆಲ್ಲ ಸಹಕಾರ ಕೊಡ್ಬೇಕಂತ ಕೇಳ್ಕೊತಾರೆ ಸರ್.
ನಾನು ಡಾಕ್ಟರ್ ಮಹಾಂತೇಶ್ ಚರಂತಿಮಠ್, ಉತ್ತರ ಕರ್ನಾಟಕ ನಾಗರಿಕ ಅಭಿವೃದ್ಧಿ ಸಂಘದ ಹೋರಾಟದ ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲ ನನ್ನ ಜೊತೆ ನಿಂತವರು ಹೋರಾಟದ ಒಂದು ಪದಾಧಿಕಾರಿಗಳು, ಸಮಿತಿ ಪದಾಧಿಕಾರಿಗಳು ಸುನೀಲು ಅಂಗಡಿ ಮತ್ತು ಶಿವಾನಂದ್ ಅವರೆಲ್ಲ ತುಂಬ ಜನ ಬಂದಿದ್ದಾರೆ. ಬಹುಶಃ ಇವತ್ತು ನಾವು ಮಾಧ್ಯ ಇದು ಪ್ರೆಸ್ ಮೀಟ್ ಕರೆದಿದ್ದು ರಿಗಾರ್ಡಿಂಗ್ ಉದ್ದೇಶಿತ ಎರಡನೇ ಅಂತಾರಾಷ್ಟ್ರೀಯ ಆ, ವಿಮಾನ ನಿಲ್ದಾಣದ ಕುರಿತು. ಬಹುಶಃ ನೀವು ಗೊತ್ತಿರ್ಬೋದು, ಮು- ಇಪ್ಪತ್ತೈದರಿಂದ ಮೂವತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಉತ್ತರ ಕರ್ನಾಟಕದವರು ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ. ಬಟ್ ಅವರೆಲ್ಲ ಒಂದು ಏನಿದೆಯಲ್ಲ, ಆ, ಒಂದು ಅಭಿವೃದ್ಧಿಗೋಸ್ಕರ, ಅಂದರೆ ಈ ಏನು ಅಪ್ಕಮಿಂಗ್ ಏರ್ಪೋರ್ಟ್ ಅಂತ ಏನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ, that should happen towards the ಉತ್ತರ ಕರ್ನಾಟಕದ ದಿಕ್ಕಿನಲ್ಲಿ ಆಗಬೇಕು, ವಿಶೇಷವಾಗಿ ತುಮಕೂರು ಕಡೆ ಆಗಬೇಕು ಅನ್ನೋ ದೃಷ್ಟಿಯಿಂದ. ತುಮಕೂರು ಮತ್ತು ಶಿರಾ ನಡುವೆ ಆದರೆ ಬಹುಶಃ ಸಮಗ್ರವಾಗಿ ಒಂದು ಇಪ್ಪತ್ತೆಂಟು ಜಿಲ್ಲೆಗಳಿಗೆ ಅದು ಕನೆಕ್ಟ್ ಆಗ್ತದೆ ಮತ್ತು ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಒಂದು ಪೂರಕವಾಗ್ತದೆ ಅಂಥೇಳಿ ನಾವು ಮಾಧ್ಯಮದ ಮುಖಾಂತರ ಎಲ್ಲ ಮ- ನಮ್ಮ ರಾಜಕೀಯ ಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಮು ಮಂತ್ರಿಗಳಿಗೆ ಅಥವಾ ಮುಖ್ಯಮಂತ್ರಿಗಳಿಗೆ, ಹಾಗೆ ಕೂಡ ಉಪಮುಖ್ಯ ಉಪಮುಖ್ಯಮಂತ್ರಿಗಳಿಗೆ ಈ ಒಂದು ಮುಖಾಂತರ, ಒಂದು ಈ ಮಾಧ್ಯಮದ ಮುಖಾಂತರ ಅವರಲ್ಲಿ ನಾವು ಮನವಿ, ಕಳಕಳಿ ಮನವಿ ಮಾಡಿಕೊಳ್ತೇವೆ. ದಯವಿಟ್ಟು ನಮ್ಮ ಉತ್ತರ ಕರ್ನಾಟಕದ ದಿಕ್ಕಿನಲ್ಲಿ, ಇದು ಬೆಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆದರೂ ಕೂಡ ಆ ದಿಕ್ಕಿನಲ್ಲಿ ಮಾಡಿ ಸಮಗ್ರವಾಗಿ ಉತ್ತರ ಕರ್ನಾಟಕದ ಒಂದು ಅಭಿವೃದ್ಧಿಗೆ ಪೂರಕವಾಗ್ತದೆ. ಮತ್ತು ಹಾಗೇ ಕೂಡ ಒಂದು ಪ್ರಾದೇಶಿಕ ಅಸಮತೋಲನ ಏನಿದೆಯಲ್ಲ, ಅದು ಕೂಡ ಒಂದು ಬ್ಯಾಲೆನ್ಸ್ ಮಾಡಲಿಕ್ಕೆ ಒಂದು ಪೂರಕವಾಗಿ ಕೆಲಸ ಮಾಡ್ತದೆ ಅಂತೇಳಿ ನಿಮ್ಮ ಮುಖಾಂತರ ಅವರಲ್ಲಿ ನಮ್ಮ ಮನವಿಯನ್ನು ನಮ್ಮ ಉತ್ತರ ಕರ್ನಾಟಕದ ಆ, ಹೋರಾಟ ಸಮಿತಿಯ ಅಭಿವೃದ್ಧಿ ಸಮಿತಿಯ ಪರವಾಗಿ ಅವರಲ್ಲಿ ನಾನು ಆ, ವಿನಂತಿಸಿಕೊಳ್ಳುತ್ತೇನೆ ಮತ್ತು ಮನವಿಯನ್ನು ಮಾಡಿಕೊಳ್ಳುತ್ತೇನೆ ಮತ್ತು ನಿಮ್ಮ ನಮ್ಮ ನಿವೇದ ನಿವೇದನೆಯನ್ನು ಅವರಿಗೆ ಹಂಚಿಕೊಳ್ತಾ ಇದ್ದೀವಿ.